ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ನನ್ನ ವೀವರ್ಸ ಕೆಲವೊಂದಿಷ್ಟು ಕ್ವಶನ್ಸ್ ಕೇಳಿದರು, ಅದ್ರ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೇನೆ ಫ್ರೆಂಡ್ಸ. ಇದು ಕೂಡ ಒಂದು ಮೋಟಿವೇಶ್ನಲ್ ವಿಡಿಯೋ ಆಗಿದೆ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಾರ ಮಾಡಲಾರ್ದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವು ನೋಡಿರಿ ಆರಿ ವರ್ಕ್ ಬ್ಲೌಸ್ ಅದಾವು. ಎರಡು ಬ್ಲೌಸು ಅರ್ಜೆಂಟ್ ಅದಾವೆ ಫ್ರೆಂಡ್ಸ. ಒಂದು ದಿನದೊಳಗೆ ನಾನು ಸ್ಟಿಚ್ ಮಾಡಿಕೊಡ್ಬೇಕು. ಇದ್ರದ್ದು ಬ್ಲೌಸಿದ್ದೇನದ ಸ್ಟಿಚಿಂಗ ಹಿಂದಿನ ವಿಡಿಯೋದಾಗ ನಾನು ತೋರ್ಸೀನಿ. ಇದ್ರದ್ದು ವಿಡಿಯೋ ಮಾಡಿ ಇಟ್ಟಿದ್ದೆ, ಬಟ್ ನನಗೆ ಅಪ್ಲೋಡ್ ಮಾಡೋಕೆ ಟೈಮ್ ಸಿಗ್ತಿರಲಿಲ್ಲ. ಈಗ ನಾನು ಟೈಮ್ ಮಾಡಿಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ ನಿಮಗೋಸ್ಕರ. ಯಾಕಂದ್ರೆ ನನ್ನ ವೀವರ್ಸ್ ಒಬ್ಬರು ಕ್ವಶನ್ಸ್ ಕೇಳಿದರು, ಏನಂತಂದ್ರೆ ನೀವು ಪೀರಿಯಡ್ ಆದಾಗ ಅಂದ್ರೆ ಮಂತ್ಲಿ ಡೇಟ್ ಆದಾಗ ನಿಮ್ಮ ದಿನಚರಿ ಯಾವ ರೀತಿ ಇರ್ತೈತಿ, ಆಮೇಲೆ ನೀವು ಹೇಗೆಲ್ಲ ಕೆಲಸ ಮಾಡ್ಕೋತೀರಿ, ಅವಾಗ ನೀವು ಕೆಲಸ ಜಾಸ್ತಿ ನಿಭಾಯ್ಸೋಕೆ ಆಗ್ತದ, ನಿಮ್ಮ ರುಟೀನ್ ಹೆಂಗಿರುತ್ತೆ, ಆಮೇಲೆ ನಾವು ಪಿರಿಯಡ್ಸ್ ಆದಾಗ ಸ್ಟಿಚ್ ಮಾಡ್ಬೋದಾ ಅಂತ ಈ ರೀತಿ ಕ್ವಶನ್ಸ್ ಕೇಳಿರಿ. ಇದ್ರ ಬಗ್ಗೆ ನಾನೊಂದಿಷ್ಟು ಮಾತಾಡ್ಬೇಕು ಅಂದ್ಕೊಂಡೀನಿ ಫ್ರೆಂಡ್ಸ್ ಇವತ್ತು ಇವತ್ತಿನ ವಿಡಿಯೋದಾಗ. ಏನಂತಂದ್ರೆ ಸಾಮಾನ್ಯವಾಗಿ ಪಿರಿಯಡ್ಸ್ ಆದಾಗ ನಮ್ಗೆ ಒಂದು ಸ್ವಲ್ಪ ಮೈಕೈ ನೋವು, ಸೊಂಟ ನೋವು, ಆಮೇಲೆ ಹೊಟ್ಟೆ ನೋವು, ಕಾಲು ಹರಿದು, ಸುಸ್ತು ಈ ರೀತಿ ಇದ್ದೇ ಇರ್ತದೆ ಎಲ್ಲ ಮಹಿಳೆಯರಿಗೆ. ನಮಗೆ ಅಂತಲ್ಲ, ಎಲ್ಲರಿಗೂ ಒಂದು ಸ್ವಲ್ಪ ಸುಸ್ತು ಕಾಣಿಸ್ತಿರ್ತದೆ. ಆವಾಗ ನಾವು ಈ ಮನೆಯೊಳಗೆ ಯಾರು ಇದ್ರೆ ಅವ್ರ ಹೆಲ್ಪ್ ತೊಗೋಬೋದು. ಮತ್ತು ಮನೆಯೊಳಗೆ ಯಾರೂ ಇಲ್ಲ, ನಾವೇ ಎಲ್ಲನೂ ಮಾಡ್ತೀವಿ, ಅಥವಾ ಗಂಡ ಮಕ್ಕಳು ಅಂದ್ರೆ ಹುಡುಗರು, ಗಂಡು ಹುಡುಗರು ಇದ್ದು ಅಂದ್ರೆ, ಅಥವಾ ಗಂಡು ಮಕ್ಕಳು ಯಾರು ಏನು ಮನ್ಯಾಗ ಕೆಲಸ ಮಾಡೋಂಗಿಲ್ಲ, ಅವ್ರದ್ದು ಅವರೇ ಕೆಲಸಗಳು ನೋಡ್ಕೊತಿರ್ತಾರೆ. ಈ ಗಂಡು ಮಕ್ಕಳು ಹೊರಗೆ ದುಡಿತಿರ್ತಾರೆ, ಚಿಕ್ಕ ಮಕ್ಕಳು ಇದ್ದಂದ್ರೆ ಅವ್ರು ತಮ್ಮ ಶಾಲೆ ಆಯಿತು ತಾವಾಯಿತು ಇರ್ತಾರೆ. ಈಗ ನಮ್ಗೆ ನಿರ್ವಾಹ ಇಲ್ಲ ಫ್ರೆಂಡ್ಸ್, ಮನೆ ಕೆಲಸ ನಾವು ಮಾಡಲೇಬೇಕಾಗತ್ತೆ. ಅಂಥದ್ರ ನಡುವೆ ಇವು ಬಿಸ್ನೆಸ್ಗಳು ಇರ್ತಾವೆ, ಇವತ್ರನ್ನು ಎಲ್ಲ ನಾವು ಮೇಂಟೈನ್ ಮಾಡಬೇಕಾಗತ್ತೆ. ದಿನ ಅಂದ್ರೆ ನಾರ್ಮಲ್ ಡೇಸ್ ಒಳಗೆ ನಮಗೇನು ಪರವಾಗಿಲ್ಲ, ನಮ್ಮ ನಾವು ಕೆಲಸಗಳು ಮಾಡ್ಕೋತಿರ್ತೀವಿ. ಆವಾಗ ಒಂದು ಸ್ವಲ್ಪ ಸುಸ್ತು ಆಯಾಸ ಇರೋದ್ರಿಂದ ಕೆಲಸಗಳು ಸ್ವಲ್ಪ ಫಾಸ್ಟ್ ಆಗೋದಿಲ್ಲ, ಕಡಿಮೆ ಆಗ್ತಾವೆ ಫ್ರೆಂಡ್ಸ್. ಯಾಕಂದ್ರೆ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಆ ದಿನದಾಗ ರೆಸ್ಟ್ ಅಂತಂದ್ರೆ ಫುಲ್ ಡೇ ರೆಸ್ಟ್ ಮಾಡೋಂಗಿಲ್ಲ ಫ್ರೆಂಡ್ಸ್. ನಾನು ಮಧ್ಯಾಹ್ನ ಒಂದು ಗಂಟೆ ಅಥವಾ ನನಗೆ ಯಾವಾಗ ಸುಸ್ತು ಅನ್ನಿಸ್ತದಲ್ಲ ಆವಾಗ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ನಾನು ರೆಸ್ಟ್ ಮಾಡ್ತೀನಿ. ಈಗ ಹಿಂಗಿರೋದ್ರಿಂದ ಒಂದು ಸ್ವಲ್ಪ ನಮ್ಗೆ ರಿಲ್ಯಾಕ್ಸ್ ಸಿಕ್ಕಂಗಾಗಿ ಮತ್ತು ನಮ್ಗೆ ಕೆಲಸ ಮಾಡೋಕೆ ಸ್ವಲ್ಪ ಶಕ್ತಿ ಬಂದಂಗೆ ಆಗ್ತದೆ. ಏನೇ ನಾವು ಊಟ ಮಾಡಲಿ ಅಥವಾ ಈ ದಿನದೊಳಗೆ ಎಲ್ಲರಿಗೂ ಒಂದು ಸ್ವಲ್ಪ ಕಾಲು ಹರಿದೋದು ಇದ್ದೇ ಇರ್ತದೆ, ಜಾಸ್ತಿ ಕೆಲಸ ನಿಭಾಯ್ಸೋಕೆ ಆಗಂಗಿಲ್ಲ. ಇದು ಎಲ್ಲ ಹೆಣ್ಮಕ್ಳಿಗೂ ಬಿಡ್ಲಾರ ಕರ್ಮ ಐತಿ, ಇದು ಏನೂ ಮಾಡೋಕ್ಕಾಗಲ್ಲ. ಏನೋ ಅಂತಾರಲ್ಲ, ಪ್ರಕೃತಿಯ ಕೊಡುಗೆ ಅಂತಾರಲ್ಲ, ಹಂಗೆ ಇದೊಂದು ಹೆಣ್ಮಕ್ಳಿಗೆ ಇದೊಂದು ಐತಿ.
ಏನು ಮಾಡೋಕ್ಕಾಗಲ್ಲ, ಇದನ್ನು ನಾವು ಅನುಭವಿಸ್ಲೇಬೇಕು. ಮಂತ್ಲಿ ಪೀರಿಯಡ್ ಆದಾಗ ಒಂದು ಸ್ವಲ್ಪ ನಮಗೆ ಹೊಟ್ಟೆ ನೋವು ಇರೋದ್ರಿಂದ ಆಮೇಲೆ ಸ್ಟಿಚ್ ಮಾಡಲಿ ಬೇಡ ಅಂತ ಕೇಳ್ತಿರ್ತೀರಿ. ನಾವು ಅರ್ಜೆಂಟ್ ಬಟ್ಟೆಗಳು ಇರಲಿಲ್ಲ ಅಂದ್ರೆ ಸ್ಟಿಚ್ ಮಾಡಬೇಡ್ರಿ, ಒಂದು ಅಥವಾ ಎರಡು ದಿವಸ ರೆಸ್ಟ್ ಮಾಡಿರಿ ನಡೀತದ. ಇಲ್ಲ ನಾವು ಎಷ್ಟೊತ್ತಿದ್ರೂ ಈ ಬಟ್ಟೆಗಳು ಕೊಡಲೇಬೇಕು ಅನ್ನುವಂಗಿತ್ತು ಅಂದ್ರೆ ಈ ಸದ್ಯಕ್ಕೆ ನೋಡಿರಿ, ನಾವು ಇವು ಎರಡೂ ಬ್ಲೌಸ್ಗಳನ್ನ ಅರ್ಜೆಂಟ್ಲಿ ಕೊಡಲೇಬೇಕು. ಅದಕ್ಕೋಸ್ಕರ ನಿರ್ವಾಹ ಇಲ್ಲ, ನಮ್ಗೇನು ಪ್ರಾಬ್ಲಮ್ ಇದ್ದರೂ ನಾವು ನಿವಾಂತಂದ್ರೆ ಸಾವಕಾಶ ಯಾಕಾಗೋಲಕ್ಕ ಈ ಕೆಲಸನ ಮಾಡಿ ಕೊಡಬೇಕು. ಯಾಕಂದ್ರೆ ನಾವು ಆರ್ಡ್ರ್ ತೊಗೊಂಡಿರ್ತೀವಿ, ನಮಗೆ ಏನಾಗಿದೆ ಏನಿಲ್ಲ ನಮ್ಗೆ ಕಸ್ಟಮರ್ಗೆ ಅದು ಗೊತ್ತಿರಂಗಿಲ್ಲ. ಅವ್ರು ಬಂದು ಬಟ್ಟೆ ಕೊಟ್ಟು ಹೋಗಿರ್ತಾರೆ, ಈ ಟೈಮಿಗೆ ಬೇಕಂತೇಳಿ ಹೇಳಿರ್ತಾರೆ. ನಾವು ಆಕ್ಕಿತ್ತು ಅಂದ್ರೆ ಹ್ಞೂ ಅಂತ ತೊಗೋಬೇಕು, ಆಗಲ್ಲ ಅಂತಂದ್ರೆ ಬಿಟ್ಬಿಡಬೇಕು. ಯಾಕಂದ್ರೆ ಆಕ್ಕದಂತೇಳಿ ತೊಗೊಂಡು ನಮ್ಮ ಪ್ರಾಬ್ಲಮ್ ಅವ್ರ ಮುಂದೆ ಹೇಳ್ಕೊತ ಕೂತೀವಂದ್ರೆ ಅದಕ್ಕೆ ಒಪ್ಪಲ್ಲ ಅವರು. ಅದಕ್ಕೋಸ್ಕರ ನಮ್ಗೆ ಎನಿ ಪ್ರಾಬ್ಲಮ್ ಇದ್ರೂ ಅದನ್ನು ನಾವು ಬಿಟ್ಟು ಅಂದ್ರೆ ತಲೆ ಒಳಗಿಂದ ತೆಗೆದು ನಾವೇನು ಸ್ಟಿಚ್ ಮಾಡ್ತೀವಲ್ಲ ಕುಂತು ಮತ್ತು ಏನು ಓಡಾಡೋದು ಅಂತ ಇಂಥ ಏನು ಕೆಲಸ ಇರಂಗಿಲ್ಲ, ಕುಂತು ಸ್ಟಿಚ್ ಮಾಡ್ತೀವಲ್ಲ ನಡೀತದ. ಬಟ್ ಬ್ಯಾಕ್ ಪೇನ್ ಇರ್ತದ, ಸೊಂಟ ನೋವು ಇರ್ತದಲ್ಲ, ಆ ಟೈಮಿಗೆ ಒನ್ ಅವರ್ ರೆಸ್ಟ್ ಮಾಡಿರಿ ನಡೀತದ ಫ್ರೆಂಡ್ಸ್. ಒನ್ ಅವರ್ ಮಾತ್ರ ನಾವು ರೆಸ್ಟ್ ಮಾಡಲೇಬೇಕು. ಈಗ ನನಗೆ ಬಟ್ಟೆ ಕೊಡುವದ ಅಂತ ಹೇಳ್ಕ್ಷಂದ್ರೆ ನಾನು ಅರ್ಜೆಂಟ್ ಅದಾವು ಅಂತ ಹೇಳಿ ನಾನು ಇವತ್ತನ್ನ ಸ್ಟಿಚ್ ಮಾಡ್ತಾಯಿದ್ದೀನಿ, ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ. ಇಲ್ಲಂತಂದರೆ ಅರ್ಜೆಂಟ್ ಇರಲಿಲ್ಲ, ಯಾವ ಕೊಡೋ ಇರಲಿಲ್ಲ ಅಂದ್ರೆ ಬಟ್ಟೆಗಳು ಇದ್ದೇ ಇರ್ತಾವೆ, ಕೆಲವೊಂದು ಅರ್ಜೆಂಟ್ ಇರ್ತಾವೆ, ಆವಾಗ ನಾವು ಸ್ಟಿಚ್ ಮಾಡಬೇಕು. ಅರ್ಜೆಂಟ್ ಇರಲಿಲ್ಲ ನಡಿತೈತಿ ಅಂತಂದರೆ ಒಂದು ದಿವಸ ಅಥವಾ ಎರಡು ದಿವಸ ನಾವು ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಯಾಕಂದ್ರೆ ನಮ್ಗೆ ಸಿಗೋದೇ ಮಂತ್ಲಿ ಎರಡೇ ದಿವಸ ರೆಸ್ಟ್, ಅದು ಪಿರಿಯಡ್ ಆದಾಗ ಅದು ಕೂಡ ನಾವು ರೆಸ್ಟ್ ಮಾಡಲಿಲ್ಲ ಅಂತಂದ್ರೆ ನಮ್ಮ ದೇಹಕ್ಕೆ ಶಕ್ತಿ ಅನ್ನೋದು ಎಲ್ಲಿಂದ ಬರಬೇಕು ಹೇಳ್ರಿ. ಆಮೇಲೆ ಈಗಿನ ಆಹಾರಗಳು ಗೊತ್ತೇ ಅದ ನಿಮ್ಗೆ, ಈ ನಮ್ಮ ಬ್ಯುಸಿ ಲೈಫ್ ಒಳಗೆ ಸರಿಯಾಗಿ ಮಾಡ್ಕೊಂಡು ತಿನ್ನೋದು ಆಗಂಗಿಲ್ಲ. ನಮಗೆ ರೊಟ್ಟಿ ಚಪಾತಿ ಸಿಕ್ಕರೆ ಸಾಕು, ವೆರೈಟಿ ವೆರೈಟಿ ಫುಡ್ ಮಾಡ್ಕೊಂಡು ತಿನ್ನೋಕೆ ಆಗೋದಿಲ್ಲ, ಯಾಕಂದರೆ ಟೈಮ್ ಇರೋಂಗಿಲ್ಲ. ಈ ಬಿ ಈಗ ಮನೆಯೊಳಗೆ ಯಾರೂ ಇರಲ್ಲ ನೋಡಿರಿ ಫ್ರೆಂಡ್ಸ್, ಬೇಕಿದ್ರೆ ನಾ ಒಬ್ಬಳೇ ಇರ್ತೀನಲ್ಲ, ಹೀಗಾಗಿ ಯಾರೂ ಹೆಲ್ಪರ್ ಇಲ್ಲ, ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ಕೋಬೇಕು. ಹಿಂಗಿದ್ದಾಗ ಮಾತ್ರ ನಾವು ಸ್ವಲ್ಪ ವೀಕ್ನೆಸ್ ಅನ್ನೋದು ಆಗಿರ್ತೀವಿ. ಈ ಪಿರಿಯಡ್ ಟೈಮ್ದಾಗ ರೆಸ್ಟ್ ಮಾಡಿದ್ರೆ ಒಳ್ಳೆಯದು. ಆಮೇಲೆ ನಿಜ ಹೇಳಬೇಕು ಅಂತಂದ್ರೆ ನನಗೆ ಪಿರಿಯಡ್ ಆದಾಗ ಫಸ್ಟ್ ಡೇ ಅಥವಾ ಸೆಕೆಂಡ್ ಡೇ ನಮ್ಮ ಯಜಮಾನ್ರು ತುಂಬಾ ಹೆಲ್ಪ್ ಮಾಡ್ತಾರೆ. ನನಗೆ ಜಾಸ್ತಿ ಏಳೋದು ಕುಂಡ್ರೋದು ಈ ಥರ ಕೆಲಸ ಮಾಡ್ಸೋಂಗಿಲ್ಲ ಅವರು ಮನೆ ಒಳಗೆ ಇದ್ರಂದ್ರೆ. ಇಲ್ಲ ಅವರು ಶಾಪಿಗೆ ಹೋಗಿದ್ರು ಅಂತಂದ್ರೆ ಆವಾಗ ನಿರ್ವಾಹ ಇಲ್ಲ, ನಾನೇ ಮಾಡ್ಕೋಬೇಕಾಗತ್ತೆ. ಅವ್ರು ಮನೆಯೊಳಗೆ ಇದ್ರಂದ್ರೆ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಅವ್ರು ಮಾಡ್ಕೋತಾರೆ. ಆಮೇಲೆ ಅವರು ಏನಾದರೂ ಹೆಲ್ಪ್ ಅಂದ್ರೆ ಹೊರಗಡೆದಂತೂ ನನಗೆ ಒಟ್ಟು ಕಳಿಸಲ್ಲ ಫ್ರೆಂಡ್ಸ್, ಅವರು ಹೊರಗಡೆ ನನಗೆ ಕಳಿಸಲ್ಲ. ಅಂದ್ರೆ ಏನೇ ನನಗೆ ಮಟ್ರಿಯಲ್ಸ್ ಬೇಕಾಗಲಿ, ಮನೆ ಸಂತೆ ಬೇಕಾಗಲಿ, ಯಾವುದೇ ಒಂದು ವಸ್ತು ಹೊರಗಡೆಯಿಂದ ನನಗೆ ಬೇಕಾಗಲಿ, ಮಕ್ಕಳು ತಂದು ಕೊಡ್ತಾರೆ, ಇಲ್ಲ ಅಂದ್ರೆ ಹಸ್ಬೆಂಡ್ ತಂದು ಕೊಡ್ತಾರೆ. ನಾನು ಯಾವುದೇ ಕಾರಣಕ್ಕೂ ಮನೆ ಬಿಟ್ಟು ಹೊರಗಡೆ ಹೋಗೋಲ್ಲ. ಈ ಪಿರಿಯಡ್ ದಿನದೊಳಗೆ ಅಷ್ಟೇ ಅಲ್ಲ, ನಾರ್ಮಲ್ ಡೇಸ್ ಒಳಗೂ ನಾನು ಹೊರಗಡೆ ಹೋಗೋದು ಕಡಿಮೆ. ಯಾಕಂತಂದ್ರೆ ನಂದು ಬಿಸ್ನೆಸ್ ಇರ್ತದೆ ಫ್ರೆಂಡ್ಸ್. ಯಾಕಂದ್ರೆ ಸ್ಟಿಚಿಂಗ್ ಕೊಡು ಇರ್ತಾವೆ, ಮನೆ ಕೆಲಸ ಅಂತ ಇರ್ತೈತಿ, ಕ್ಲಾಸ್ ಅಂತ ಇರ್ತೈತಿ, ಆಮೇಲೆ ಆನ್ಲೈನ್ ವಿಡಿಯೋಗಳು ಮಾಡುವಂತಿರ್ತಾವೆ. ಒಂದು ಎರಡು ಫ್ರೆಂಡ್ಸ್, ಸಾಕಷ್ಟು ಕೆಲಸ ನನಗೆ. ಬೆಳಗ್ಗೆ ಎದ್ರಿಂದ ಏಳ್ತೀನಲ್ಲ, ಎದ್ದಿಂದ ರಾತ್ರಿ ಮಲಗೋ ತನಕನೂ ನನಗೆ ಕೆಲಸ ಇರ್ತಾವೆ. ಆಮೇಲೆ ನಾನು ಆನ್ಲೈನ್ದವ್ರಿಗೂ ಕೂಡ ರಿಪ್ಲೈ ಮಾಡ್ತಾ ಇರ್ತೀನಿ. ನನ್ನ ಕೆಲಸಗಳು ಎಷ್ಟು ಅಂಥೇಳಿ ನೀವೇ ನೋಡ್ತಾ ಇರ್ತೀರಿ. ಈಗ online classes fourth batch start ಅದಾವು. ಅದು ಶುಕ್ರವಾರದಿಂದ ಮೇ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ಅವೆಲ್ಲ ಅಡ್ಮಿಷನ್ ಮಾಡ್ಕೊಳ್ವಿರ್ತಾವೆ. ಯಾರ್ಯಾರೆಲ್ಲ ಹೆಸರು ಹಚ್ಚಾರ, ಯಾರ್ಯಾರೆಲ್ಲ ಪೇ ಮಾಡ್ಯಾರ, ಅವರೆಲ್ಲ ಹೆಸರು ಬರ್ಕೊಳ್ಳಿರ್ತಾವೆ. ಅವ್ರಿಗೆ ಯಾವ ಕ್ಲಾಸ್ ಹಾಕುವಂತ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿರ್ತದೆ. ಒಂದು ಎರಡು ಫ್ರೆಂಡ್ಸ್ ನನ್ನ ಕೆಲಸ. ಬಂದವರೆಲ್ಲ ಅಂತಾರೆ, ನೀವು ಯಾವ ಕೆಲಸ ಅಂತ ಮಾಡ್ತೀರಿ, ಎಷ್ಟು ಕೈಯರ ಕೊಟ್ಟಾನ ನಿಮಗೆ, ಟೈಮರಿ ಎಷ್ಟು ಸಾಲ್ತದ, ಅಂದ್ರೆ ದೇವ್ರು ಎಷ್ಟು ಕೈ ಕೊಟ್ಟಾನ ನಿಮ್ಗಂತ ಈ ರೀತಿ ಕೇಳ್ತಿರ್ತಾರೆ. ಒಂದು ಎರಡು ಅಲ್ಲ ಫ್ರೆಂಡ್ಸ್ ನಾನು ಮಾಡೋ ಬಿಸ್ನೆಸ್. ಯಾಕಂದ್ರೆ ಒಂದೇ ಬಿಸ್ನೆಸ್ಸನ್ನು ನಾವು ನೋಡ್ಕೊಂಡು ಕುಂತೀವಂತಂದ್ರೆ ಅದು ವರ್ಕೌಟ್ ಆಗಂಗಿಲ್ಲ. ಇಲ್ಲಿ ನಾನು ನಿಮಗೆ ಕಟಿಂಗ್ ಮಾಡೋದನ್ನು ತೋರಿಸಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಿಮ್ಮ ಜೊತೆ ಒಂದು ಸ್ವಲ್ಪ ನಾನು ಮಾತಾಡೋದಿತ್ತು. ಯಾಕಂತಂದ್ರೆ ನೀವು ಕ್ವಶನ್ಸ್ ಕೇಳಿದ್ರಲ್ಲ, ಅದ್ರ ಬಗ್ಗೆ ಡೌಟ್ ಕ್ಲಿಯರ್ ಮಾಡಿರಿ ಮೇಡಮ್ ಅಂಥೇಳಿ. ನನ್ನ ದಿನಚರಿ ಮತ್ತು ಆಮೇಲೆ ಡೇಟ್ ಆದಾಗ ನಾವು ಸ್ಟಿಚ್ ಮಾಡಬೇಕು ಮಾಡಬಾರ್ದು ಅಂತ ಕೇಳಿದ್ರಲ್ಲ, ಅದ್ರ ಬಗ್ಗೆ ನಾನೊಂದು ಸ್ವಲ್ಪ ಮಾತಾಡ್ತಾ ಇದ್ದೀನಿ. ಅದಕ್ಕೆ ಸ್ಟಿಚಿಂಗ್ ತೋರಿಸಿಲ್ಲ ನಿಮ್ಗೆ. ಈ ಬ್ಲೌಸದ್ದೇನದ ನಾನು ಸ್ಟಿಚಿಂಗ್ ಪ್ರಾಬ್ಲಮ್ ಬಂದಾಗ ಯಾವ ರೀತಿ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡ್ಬೇಕಂಥೇಳಿ ಹಿಂದಿನ ವಿಡಿಯೋದಾಗ ತೋರಿಸೀನಿ. ಆಮೇಲೆ ಪಿರಿಯಡ್ ಆದ ಟೈಮ್ ಒಳಗೆ ಹಾರ್ಮೋನ್ಸು ಇನ್ಬ್ಯಾಲೆನ್ಸ್ ಇರ್ತಾವಂತ ಫ್ರೆಂಡ್ಸ. ಆವಾಗ ಮನಸ್ಸು ಚಂಚಲತೆ ಇರ್ತದೆ, ಆಮೇಲೆ ಸುಸ್ತು, ಆಮೇಲೆ ಕೋಪ ಬರೋದು ಜಾಸ್ತಿ ಈ ಟೈಮ್ ಒಳಗೆ. ಯಾಕೋ ಗೊತ್ತಿಲ್ಲ ನನಗೆ ಆ ರೀತಿ ಆಗುತ್ತೆ, ಒಂದು ಸ್ವಲ್ಪ ಸಿಟ್ಟು ಜಾಸ್ತಿ ಆಗುತ್ತೆ ಆ ಟೈಮಿಗೆ. ಇದೆಲ್ಲ ನಾನು ಅನುಭವಿಸ್ತೀನಿ, ಅದಕ್ಕೆ ನಿಮ್ಗೆ ಹಂಚ್ಕೋತಾ ಇದ್ದೀನಿ. ನಿಮಗೂ ಈ ರೀತಿ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನನ್ನ ಸ್ಟಿಚಿಂಗ್ ಅರ್ಜೆಂಟ್ ಇರಲಿಲ್ಲ ಅಂದರೆ ಎರಡು ದಿವಸ ಖಂಡಿತ ನಾನು ರೆಸ್ಟ್ ಮಾಡ್ತೇನೆ ಫ್ರೆಂಡ್ಸ್. ನನಗೆ ಸಿಗೋದೇ ಎರಡು ದಿವಸ ರೆಸ್ಟು. ಯಾಕಂದ್ರೆ ಲೇಡೀಸ್ ಟೇಲರ್ಗಳಿಗೆ ಇದೊಂದು ಪ್ರಾಬ್ಲಮ್ ಇರ್ತೈತಿ. ಏನಪ್ಪ ಮತ್ತು ಈ ರೀತಿ ವಿಡಿಯೋ ಮಾಡ್ಯಾರ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ಇದು ಎಲ್ಲ ಹೆಣ್ಮಕ್ಳಿಗೆ ಇರುವಂಥದ್ದೇ. ಯಾರೂ ಇದ್ರ ಬಗ್ಗೆ ಏನೂ ತಿಳ್ಕೊಬೇಡ್ರಿ. ಇದ್ರ ಬಗ್ಗೆ ನನಗೆ ಕಮೆಂಟ್ ಬಂದಿದ್ದು ಅಂತ ಹೇಳಕ್ಷಂದ್ರೆ ನಾನು ಇದ್ರ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಈಗ ನನಗೆ ಮನೆಯೊಳಗೆ ಯಾರೂ ಹೆಲ್ಪರ್ ಇಲ್ಲದೇ ಇರೋದ್ರಿಂದ ಸಣ್ಣ ಪುಟ್ಟ ಕೆಲಸಗಳು ಹಸ್ಬೆಂಡ್ ಮಕ್ಕಳು ಮಾಡ್ತಾರೆ. ಯಾಕಂದ್ರೆ ಯಾವಾಗಲೂ ಅವರು ಮನೆ ಒಳಗಿರಲ್ಲ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಯ್ತಂದ್ರೆ ಮಕ್ಕಳು ಶಾಲೆಗೆ ಹೋಗ್ತಾರೆ. ಹಸ್ಬೆಂಡ್ ಅಂತೂ ಯಾವತ್ತೂ ಅವ್ರು ತಮ್ಮ ಕೆಲಸ ಆಯಿತು ತಾವಾಯಿತು ಶಾಪ್ ಒಳಗಿರ್ತಾರೆ. ಮನೆಯೊಳಗಿರೋದು ನಾನು ಒಬ್ಬಳೇ, ಎಲ್ಲ ಕೆಲಸನೂ ನಾನೇ ಮೇಂಟೆನೆನ್ಸ್ ಮಾಡಬೇಕಾಗತ್ತೆ. ಅದಕ್ಕಂಥೇಳಿ ಮಂತ್ಲಿ ಏನದ ನಮ್ಗೆ ಬ್ಲೌಸಸ್ ಜಾಸ್ತಿ ಇರಲಿಲ್ಲ ಅಂತಂದ್ರೆ ರೆಸ್ಟ್ ಮಾಡೋದ್ರಾಗ ತಪ್ಪೇನಿಲ್ಲವಲ್ಲ.
ಆಮೇಲೆ ಇನ್ನೊಂದು ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕು ನಾನು. ನಾನೇನಾದರೂ ಮಾತಾಡಬೇಕು ಅಂತಂದ್ರೆ ಒಂದು ಸ್ವಲ್ಪ ನನಗೆ ಈಗ ಹೆದರಿಕೆ ಆದಂಗೆ ಅಲತ್ತ. ಯಾಕಂತಂದ್ರೆ ಒಂದು ಎರಡು ಮೂರು ಕಮೆಂಟ್ ಬಂದಿದ್ದು ಫ್ರೆಂಡ್ಸ್ ನನಗೆ. ಏನು ಅಂತಂದ್ರೆ, ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಿ, ಜಾಸ್ತಿ ಮಾತಾಡ್ತೀರಿ ನೀವು, ನಿಮ್ಮ ಮಾತು ಬೋರ್ ಆಗುತ್ತಾ ಅಂತ ಈ ರೀತಿ ನನಗೆ ಕಮೆಂಟ್ ಹಾಕಿದರು. ತುಂಬ ಬೇಜಾರಾಯಿತು ನನಗೆ. ಯಾಕಂತಂದ್ರೆ ನನ್ನ ಮಾತು ಕೇಳೋದಕ್ಕೋಸ್ಕರ ನೀವೆಲ್ಲ ವೇಟ್ ಮಾಡ್ತಾ ಇರ್ತೀರಿ. ಒಂದೆರಡು ದಿವಸ ನನ್ನ ವಿಡಿಯೋ ಬರಲಿಲ್ಲ ಅಂತಂದ್ರೆ ನೀವೆಲ್ಲರೂ ಕಮೆಂಟ್ ಹಾಕಿರ್ತೀರಿ. ಯಾಕಂದ್ರೆ ಕಮೆಂಟ್ ಹಾಕಿದವ್ರಿಗೆ ಗೊತ್ತು ನಿಮ್ಗೆ, ಯಾಕಕ್ಕ ಕಮೆಂಟ್, ಯಾಕಕ್ಕ ಇವತ್ತು ವಿಡಿಯೋ ಹಾಕಿಲ್ಲ, ಯಾಕಕ್ಕ ಮತ್ತು ಏನಾಯಿತು, ಹುಷಾರದಿರೋ ಇಲ್ಲೋ, ವಿಡಿಯೋ ಯಾಕೆ ಹಾಕಿಲ್ಲ, ವಿಡಿಯೋ ಬಂದಿಲ್ಲ, ಈ ರೀತಿ ನೀವೆಲ್ಲ ಕಮೆಂಟ್ ಮಾಡ್ತಾ ಇರ್ತೀರಿ. ನನ್ನ ಮಾತಿಗೋಸ್ಕರ ನೀವೆಲ್ಲ ವೇಟ್ ಮಾಡ್ತಾ ಇರ್ತೀರಿ ಅನ್ನೋದು ಅವ್ರಿಗೇನು ಗೊತ್ತು. ಈ ರೀತಿ ಕಮೆಂಟ್ ಹಾಕ್ತಾರೆ ಫ್ರೆಂಡ್ಸ್. ನನಗೆ ಮಾತು ತುಂಬ ಮಾತಾಯಿತು ಅಂತ ಹೇಳಿ ನನಗೆ ತುಂಬ ಬೇಜಾರಾಗುತ್ತೆ ನಾನು ಜಾಸ್ತಿ ಮಾತಾಡ್ತೀನಂತ. ನನ್ನ ಮಾತಿನಿಂದ ಎಷ್ಟೋ ಜನ ಇನ್ಸ್ಪೈರ್ ಆಗ್ಯಾರ, ಬಿಟ್ಟಂಥ ಕೆಲಸ ಸ್ಟಾರ್ಟ್ ಮಾಡ್ಯಾರ. ಆದರೂ ಇಂಥವ್ರ ಬಗ್ಗೆ ಎಲ್ಲ ನಾನು ತಲೆ ಕೆಡಿಸ್ಕೊಳಂಗಿಲ್ಲ ಬಿಡಿ. ಯಾಕಂದ್ರೆ ಒಬ್ಬರೋ ಇಬ್ಬರೋ ಈ ರೀತಿ ಕಮೆಂಟ್ ಹಾಕಿದ್ರೆ ಇಷ್ಟು ಯಾ ಅವರು ಅದಕ್ಕೆ ನಾವು ಬೆಲೆ ಕೊಡಬಾರ್ದು. ಯಾಕಂದ್ರೆ ಪಾಸಿಟಿವ್ ಕಮೆಂಟ್ ಜಾಸ್ತಿ ಇರೋವಾಗ ನೆಗೆಟಿವ್ ಕಮೆಂಟಿಗೆ ನಾವು ತಲೆ ಕೆಡಿಸ್ಕೊಂಡ್ರೆ ಅರ್ಥ ಇಲ್ಲ. ನಾನು ಈಗ ಒಂದು ಸ್ವಲ್ಪ ಮನಸ್ಸು ಒಂದು ಸ್ವಲ್ಪ ನಾನು ಗಟ್ಟಿ ಮಾಡ್ಕೊಂಡಿನಿ ಫ್ರೆಂಡ್ಸ್. ನೆಗೆಟಿವ್ ಕಮೆಂಟ್ ಕಡೆ ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ಯಾಕಂದ್ರೆ ನಿಮ್ಮ ಎಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ ನನ್ನ ಮೇಲಿರೋದ್ರಿಂದ ನಾನು ಅದನ್ನು ಉಳಿಸ್ಕೋತೀನಿ. ಮತ್ತು ಎಷ್ಟೆಲ್ಲ ನನಗೆ ಪ್ರಾಬ್ಲಮ್ ಬಂದು ನಡುವೆಲ್ಲ ನಿಮಗೆ ಗೊತ್ತೇ ಅದ, ಅದನ್ನೆಲ್ಲನೂ ಫೇಸ್ ಮಾಡಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದ್ರೆ ನಾನು ಎಷ್ಟು ಗಟ್ಟಿಯಾಗೀನಿ ಅಂತೇಳಿ ತಿಳ್ಕೊರಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ವಿಡಿಯೋ ನಿಲ್ಲಿಸಲ್ಲ. ಯಾರು ಏನೇ ಅಂದರೂ ವಿಡಿಯೋ ಬರ್ತಾ ಇರ್ತಾವೆ, ಇನ್ನೂ ಹೆಚ್ಚೆಚ್ಚಿಗೆ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಈಗ ನಾನು ಬ್ಲೌಸ್ ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡಿದೆ ನೋಡಿರಿ ಫ್ರೆಂಡ್ಸ. ಈ ಬ್ಲೌಸ್ ಎಷ್ಟೊತ್ತಿದ್ರು ನಾನು ಅರ್ಜೆಂಟ್ಲಿ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು, ಆದ್ರೆ ಕೊಟ್ಟೆ ನಾನು ಅವತ್ತೇ. ಆದರೆ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಬೇಕಲ್ಲ, ಸ್ವಲ್ಪ ಟೈಮ್ ತೊಗೋತದೆ ಫ್ರೆಂಡ್ಸ. ನನಗೂ ಒಂದು ಸ್ವಲ್ಪ ಸುಸ್ತದು ಇತ್ತು, ಹೀಗಾಗಿ ನಾನು ಮಾಡ್ತೀನಿ ಕೆಲಸ, ಆದ್ರೆ ಸ್ಲೋ ಆಗಿ ಮಾಡ್ತೀನಿ ಎರಡು ದಿವಸ ಅಷ್ಟೇ. ಮತ್ತು ರೆಗ್ಯುಲರ್ ಏನದ ನಾರ್ಮಲಾಗಿ ಹೆಂಗಿರ್ತೀವಲ್ಲ ಹಂಗೆ ಜಾಸ್ತಿ ಕೆಲಸನೇ ಮಾಡಿರ್ತೀನಿ. ಪಿರಿಯಡ್ ಆದಾಗ ಒಂದು ಸ್ವಲ್ಪ ನೀವು ಅಂತಂದ್ರೆ ಕೆಲಸ ಸ್ಲೋ ಆಗಿ ಆಗ್ತದೆ. ನಾನು ಕೆಲಸ ನೋಡಿಕೊಂಡು ಮಾಡ್ತೀನಿ, ಯಾಕಂದ್ರೆ ನನ್ನ ಆರೋಗ್ಯನೂ ಕೂಡ ಇಂಪಾರ್ಟೆಂಟ. ನಾ ಆರೋಗ್ಯವಾಗಿದ್ರೇ ಎಲ್ಲನೂ ಕೆಲಸ ಆಗೋದು ಫ್ರೆಂಡ್ಸ. ಒಂದೆರಡು ದಿವಸ ನಾನು ಲೀವ್ ತೊಗೊಂಡು ಆಮೇಲೆ ನೆಕ್ಸ್ಟ್ ನನ್ನ ದಿನಚರಿನ ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನದ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.